ಚಿಂತಾಮಣಿ ನಗರದಲ್ಲಿ ಅಂಬೇಡ್ಕರ್ ಪುತ್ಳಿಗೆ ಕೊಳಕು ಬಟ್ಟೆ ಸುತ್ತಿ ಅಪಮಾನ ಮುಂದಿನ ಹೋರಾಟಗಳ ಕುರಿತು ದಲಿತ ಮುಖಂಡರಿಂದ ನಗರದಲ್ಲಿ ಪತ್ರಿಕಾಗೋಷ್ಠಿ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡೆ ರಸ್ತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ದಲಿತ ಪರ ಸಂಘಟನೆಗಳ ಮುಖಂಡರು ಇತ್ತೀಚೆಗೆ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಟ್ಟಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಲಾಗಿದೆ ಎಂದು ಆರೋಪಿಸಿ ದಲಿತ ಪರ ಸಂಘಟನೆಗಳ ಮುಖಂಡರು ಇತ್ತೀಚೆಗೆ ನಗರದ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿದ್ದು ಈ ವೇಳೆ ದಲಿತ ಪರ ಹಿರಿಯ ಮುಖಂಡರು ಒಂದು ವಾರದೊಳಗೆ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ರು ಆದರೆ ಈಗಾಗಲೇ ಒಂದು ವಾರ ಕಳೆದರೂ ಇನ್ನು ತಾಲೂಕು ಆಡಳಿತ ಜಿಲ್ಲಾಡಳಿತ ಯಾವುದೇ ಗಮನ ನೀಡುತ್ತಿಲ್ಲ ಹಾಗಾಗಿ ಮತ್ತೊಮ್ಮೆ ಹೋರಾಟ ನಡೆಸಲು ಬರುವ ಶುಕ್ರವಾರ ಪೂರ್ವಭಾವಿ ಸಭೆ ನಡೆಸಲಾಗುವುದಾಗಿ ದಲಿತ ಪರ ಸಂಘಟನೆಗಳ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಈ ವೇಳೆ ಮುಖಂಡರಾದ ಅಗ್ರಹಾರ ಮುರಳಿ ವಿಜಯ್ ನರಸಿಂಹ ಜನಾರ್ದನ ಬಾಬು ಕವಾಲಿ ವೆಂಕಟರಮಣಪ್ಪ ನವೀನ್ ಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಚಾಂಡ್ರಹಳ್ಳಿ ರವಿಕುಮಾರ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಚಿಕ್ಕಬಳ್ಳಾಪುರ ಪತ್ರಿಕಾ ಏನು ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಾವು ಕಳೆದ ತಿಂಗಳು ಹನ್ನೆರಡು ದಿವಸಗಳ ಕಾಲ ಅವಧಿ ದರಣಿ ಮಾಡಿರ್ತೀವಿ ಏನೋ ಕೊಳಕು ಬಟ್ಟೆಯನ್ನು ತೆಗೆದು ತೆಗೆದು ಮಾಡಬೇಕು ಮತ್ತು ಅದು ಸಾರ್ವಜನಿಕರ ಪ್ರದರ್ಶನಕ್ಕೆ ಮನವಿ ಮಾಡಿಕೊಡ್ಬೇಕಂತ ಆದರೆ ನಮಗೆ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಸ್ಪಂದಿಸಿರ್ಲಿಲ್ಲ ಹಾಗಾಗಿ ನಾವು ಹನ್ನೆರಡು ದಿನಗಳ ಕಾಲ ಅನಿರ್ದಿಷ್ಟ ಅವಧಿ ಮಾಡ್ತೀವಿ ಹನ್ನೆರಡನೇ ದಿವಸ ನಮ್ಮ ದಲಿತ ಹಿರಿಯ ಮುಖಂಡರು ಬಂದು ನಮ್ಮನ್ನು ಮನವೊಲಿಸ್ತಾರೆ ಯಾಕಂತೇಳಿದ್ರೆ ಇದು ಈ ಥರ ಮಾಡೋದು ಬೇಡ ಬೇರೆ ಇದು ರಾಜಕೀಯ ತಿರುವುಪಡುತ್ತೆ ಇದರಿಂದ ಸಾರ್ವಜನಿಕ ವಲಡಿಯಲ್ಲಿ ತೊಂದರೆ ಆಗುತ್ತೆ ನಮ್ಮವ್ರಿಗೂ ನಮ್ಮವ್ರನ್ನ ನಾವೇ ಬಲಿ ಪರಿಶು ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಹೇಳ್ತಾರೆ ಆದರೆ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ಅವತ್ತು ಏನು ಜನವರಿ ಮೂರನೇ ತಾರೀಕು ಆ ದರಡಿನ ವಾಪಸ್ ಪಡಿತೀವಿ ಆದರೆ ಅವಾಗ ಒಂದು ವಾರಗಳ ಕಾಲ ಅವರು ಕ ಕಾಲಾವಕಾಶ ಪಡಿ ಅಂತ ಕೇಳ್ತಾರೆ ಹಿರಿಯರಾಗಿರ್ಬೋದು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲಿನ ಸಚಿವರಾಗಿರ್ಬೋದು ಒಂದು ಕಾಲ ವಾರದ ನಂತರ ನಾವು ಅದನ್ನು ಕಾನೂನುಬದ್ಧವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಭರವಸೆನೂ ಕೊಟ್ಟಿರ್ತಾರೆ ಆದರೆ ನಿನ್ನೆ ಸೋಮವಾರಕ್ಕೆ ಒಂದು ವಾರ ಕಳೆದಿದೆ ಆದರೆ ಇದುವರೆಗೂ ಜಿಲ್ಲಾಡಳಿತ ಆಗಲಿ ಅಥವಾ ಸಚಿವರಾಗಲಿ ಅಥವಾ ತಾಲೂಕು ಆಡಳಿತ ಆಗಲಿ ಯಾವುದೇ ಕ್ರಮ ವಹಿಸಿರೋದಿಲ್ಲ ಹಾಗಾಗಿ ನಮ್ಮ ಹೋರಾಟ ಮುಂದುವರಿಸಬೇಕಂತ ನಾವೆಲ್ಲ ಒಂದು ನಿರ್ಣಯ ಮಾಡಿದ್ದೀವಿ ಇದನ್ನು ನಾವು ಮುಂದಿನ ಶುಕ್ರವಾರ ನಾವು ಇಲ್ಲೊಂದು ಸಭೆನ ಕರೆದಿದ್ದೀವಿ ಏನು ಅಂಬೇಡ್ಕರು ಅನುಯಾಯಿಗಳು ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ವಾದ ಒಪ್ಪ ಎಲ್ಲ ಚಿಂತಾಮಣಿ ತಾಲೂಕಿನ ಸಹೋದರರು ಶುಕ್ರವಾರ ನಾವು ಮುಂದಿನ ಹೋರಾಟ ರೂಪರಕ್ಷಣೆಗಳನ್ನು ರೂಪಿಸೋದಕ್ಕೆ ಒಂದು ಸಭೆ ಕರೆದಿದ್ದೀವಿ ಎಲ್ಲ ಅನುಯಾಯಿಗಳು ಏನು ಹಿರಿಯರಾಗಿರ್ತಕ್ಕಂಥ ನಮ್ಮ ಮನವಾಗಿರ್ತಕ್ಕಂಥ ಹಿರಿಯರು ಇರ್ಬೋದು ಇನ್ನೂ ಇರ್ತಕ್ಕಂಥ ಹೇಳಿ ಅನೇಕ ಸಂಘಟನೆಗಳ ಮುಖಂಡರಿದ್ದಾರೆ ಅವರೂ ಸಹ ಬಂದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರಿಗೆ ಒಮ್ಮನ ಆಗೋದನ್ನು ನಾವು ಸಹಿಸಬಾರ್ದು ಹಾಗಾಗಿ ತಾವೂ ಸಹ ನೇನು ಶುಕ್ರವಾರ ಪೂರ್ವಭಾವಿ ಸಭೆ ಅಂತ ಏನು ಕರೆದಿದ್ದೀವಿ ಮುಂದಿನ ಹೋರಾಟದ ಬಗ್ಗೆ ರೂಪ್ರೇಷಣೆಗಳನ್ನು ಮಾಡೋದಕ್ಕೆ ಆ ಸಭೆಗೆ ಎಲ್ಲರೂ ಆಹ್ವಾನಿಸ್ತೀವಿ ತಾವು ದಯವಿಟ್ಟು ಬಂದು ಅಂಬೇಡ್ಕರ್ನಾಗ್ತಾ ಇರ್ತಕ್ಕಂಥ ಅಮಾನನ ಅದನ್ನು ಇತ್ಯರ್ಥ ಮಾಡೋದಕ್ಕೆ ತಾವು ಸಹಕಾರ ನೀಡ್ತೀರಂಥ ನಂಬ್ತಾ ಈ ಪತ್ರಿಕಾಗೋಷ್ಠಿ ಮೂಲಕ ಅವ್ರಿಗೂ ಆಹ್ವಾನ ಮಾಡ್ತೀವಿ ಆದರೆ ಇನ್ನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆನ ಏನು ಸಾರ್ವಜನಿಕ ಪ್ರದರ್ಶನಕ್ಕೆ ಕೊಡೋದರಲ್ಲಿ ಅಂಬೇಡ್ಕರ್ ವಿರೋಧಿ ವಿರೋಧಿ ಧೋರಣೆ ಅಂತ ಹೇಳ್ತಾ ಇದ್ದಾರೆ ಇದು ಚಿಂತಾಮಣಿ ನಗರದ ಸಾರ್ವಜನಿಕರ ಸಹಸ್ತ್ರ ಆದರೆ ಅಂಬೇಡ್ಕರ್ ಅವರು ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ ಅವರು ಇಡೀ ಎಲ್ಲ ಜಾತಿಗಳಿಗೂ ಬೇಕಾದಂಥ ವ್ಯಕ್ತಿ ಎಲ್ಲರೂ ಸಮಾನವಾಗಿ ಇರಬೇಕಂತ ಆಶಿಸಿದಂಥ ವ್ಯಕ್ತಿ ಮಾ ಮಾನವತಾವಾದಿಗಳು ಆಗಿದ್ದಾರೆ ಹಾಗಾಗಿ ಅವರ ಆಶಯಗಳಿಗೆ ಗೌರವ ಕೊಡೋದಕ್ಕೆ ಈ ಚಿಂತಾಮಣಿ ನಗರದ ಸಾರ್ವಜನಿಕರು ನಮ್ಮ ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆ ಆಶಾಭಾವನೆ ವ್ಯಕ್ತಪಡಿಸ್ತೀನಿ ಹಾಗಾಗಿ ಏನು ಇರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಒಂದೊಂದು ಸಂಘಟನೆಯಿಂದ ಮಾಡೋದು ಬೇಡ ಎಲ್ಲರೂ ಒಟ್ಟಾಗಿ ಸೇರಿ ಅವರ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕಂತ ನಾವು ಹಣ ತೊಟ್ಟಿದ್ದೀವಿ ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ನಾವು ಸಹ ನಿಮಗೆ ಆಹ್ವಾನ ಕಳಿಸ್ತೀವಿ ದಯವಿಟ್ಟು ಬರಬೇಕಂತ ಈ ಮೂಲಕ ಹೇಳ್ತೀವಿ